ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕು ಮುಷಂಡಿಹಾಳ್ ಅನ್ನೋ ಗ್ರಾಮಕ್ಕೆ ಬಂದಿದ್ದೇವೆ. ಆ, ಇದು ಶ್ರೀಯುತ ಮಂಜುನಾಥ್ ಸರ್ ಅವರ ಜೋಳದ ತೋಟ. ಒಂದೊಂದರಲ್ಲಿ ನಾವು ನೋಡ್ಬೋದು ಎರಡೆರಡು, ಮೂರ್ ಮೂರು, ನಾಲ್ಕು ತೆನೆ, ಐದು ತೆನೆ ಅಂತಾರೆ. ನನಗೆ ಇಲ್ಲಿ ಮೂರು ತೆನೆವರೆಗೂ ನನಗೆ ಈ ಭಾಗದಲ್ಲಿ ಕಾಣಿಸ್ತಾ ಇದೆ. ಬಹಳ ಅದ್ಭುತವಾಗಿ ನೋಡಿ, ಒಂದು, ಎರಡು, ಮೂರು, ಎರಡಂತೂ ಪಕ್ಕಾ ಬಲ್ತಿರೋಂಥ ತೆನೆಗಳು ನಾವು ನೋಡ್ಬೋದು.
ಇಲ್ಲ ಐತ್ರಿ.
ಹಾ, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ತೆನೆ. ಇಷ್ಟು ಅದ್ಭುತವಾಗಿ ಜೋಳ ಬಂದಿದೆ. ಆ, ಮತ್ತೆ ಇದ್ರ ಲೆಂತ್ ನಾವು ನೋಡ್ಬೋದು, ಸುಮಾರು ಎಷ್ಟಡಿ ಇದೆ ಸರ್?
ನಾಲ್ಕು.
ಇದು ಹತ್ತಡಿ ಬರುತ್ತೆ ಮೇಡಮ್ ರೀ. ನೋಡ್ರಿ, ನಾವು ಐದೂವರೆ ಅಡಿ ಇದೀವಿ.
ಹತ್ತಡಿ ಬರುತ್ತಾ? ನೀವ್ ಎಷ್ಟಡಿ ಇದ್ದೀರಾ?
ನಮ್ಮ ಬೇಕು ಮತ್ತೆ ಮೂರು ಅಡಿ, ಮೂರುವರೆ ಅಡಿ ಐತಿ.
ಒಂಬತ್ತಡಿ, ಎಂಟಡಿ ಅಂತಾನೆ ಅನ್ನೋಣ.
ಒಂಬತ್ತು ಒಂಬತ್ತುವರೆ
ಎಂಟಡಿವರೆಗೂ ಜೋಳ ಬಂದಿದೆ ಇವತ್ತು.
ಎಂಟು ಇಲ್ಲಿಗೆ ಆಯ್ತು ಮೇಡಮ್ ರೀ. ಹತ್ತು ಅಡಿ ಸೀದಾ ಬರುತ್ತೆ.
ಹಾ, ಚಿತ್ರದುರ್ಗ ಭಾಗದಲ್ಲಿ ಜೋಳದ ಬೆಳೆ ಇವತ್ತು ಬಹಳ ಫೇಲ್ಯೂರ್ ಆಗಿದೆ. ಯಾಕೆಂದ್ರೆ ಮಳೆ ಇಲ್ಲದೆ ಜೋಳ ಎಲ್ಲ ಹೋಗ್ತಾ ಇದೆ. ಮತ್ತೆ ಬೀಜೋಪಚಾರ ಮಾಡಿ ಸ್ವಲ್ಪ ನೀರು ಕಟ್ಟಿದ್ರು ಕೂಡ ಇಷ್ಟು ಬೆಳವಣಿಗೆ ಬಂದಿಲ್ಲ. ತುಂಬಾ ಕಡೆ ನಾವು ನೋಡಿದೀವಿ.
ಎಲ್ಲೋ ಬೀಜೋಪಚಾರ ಮಾಡಿದ್ವಿ.
ಹಾಂ, ಐದು ಲೀಟ್ರ್ can veg power ಬುಡಕ್ಕೆ ಬಿಟ್ಟಿದ್ದಿದ್ದು, ಮೇಲೆ ಸ್ಪ್ರೇ ಮಾಡಿದ್ದಿದ್ದು ಗ್ರೀನ್ ಗೋಲ್ಡ್ ರಕ್ಷಕ್ ಅದು.
ಅವ ಇನ್ನೊಂದು ಯಾವುದೋ ಕೊಡಿದ್ರು, ಮೂರನ್ನೂ ಹಾಕಿ ಐದು litre can ವೆಜ್ ಅವ್ರ ಬುಡಕ್ಕೆ ಸ್ಪೇರ್ ಮಾಡಿರೋದು ಗ್ರೀನ್ ಗೋಲ್ಡು ಅದು ಮೂರನ್ನೂ ಹಾಕಿ
ಸರಿ ಸರ್, ಈಗ ಇದಕ್ಕೂ ಇದು ಬಳಸಿದ್ದೀರಾ?
ಬಳಸಿದ್ವಿ ಇದನ್ನು.
ಇದು ಇದೇನು ಇಲ್ಲಿಂದ ಎಲ್ಲಿಂದ ಬಳಸಿಲ್ಲ?
ಅಲ್ಲಿದ್ದ ಹತ್ಲ ಬಳಸಿಲ್ಲ ಸರ್ ಅದು.
ನೋಡಿ ಅಲ್ಲಿ ಕಾಣಿಸ್ತಾ ಐತೆ.
ಅದು ಬಳಸಿಲ್ಲ ಇಲ್ಲಿಂದ.
ಅದು ಆ ಕಡೆ ಅದು ಇದು ನಮ್ಮದು ನೀರು ಪೈಪ್ ಹೋಗಿರೋದ್ರಿಂದ ಹಂಗೆ ಹಚ್ಗೈತೆ ಅದು.
ಹ್ಮ್
ಹಾಂ,
ಆ ಕಡೆ ಅದು ಬಳಸಿಲ್ಲ. ಇದು ನಮ್ಮದು ನೀರು ಬಿಟ್ಟಿದ್ವಿ ಒಂದ್ಸರಿ
ಇದು ಬಳಸಿದ್ದೀರಾ
ಹ್ಮ್
ಬಳಸಿ. ಒಂದೊಂದ್ರೆ ಮೂರು ಮೂರು ತೆನೆ ಬಂದಿದೆ ಸರ್ ಅದು.
ಅಲ್ವಾ?
ತೋರಿಸಿ ಸರ್.
ಒಂದೊಂದ್ರೆ ಮೂರು ಮೂರು ತೆನೆ ಬಂದಿದೆ.
ಸರ್, ಮೂರ್ ತೆನೆಲೂ ಕಾಳು ಬರುತ್ತಾ?
ಎರಡರಾಗಂತೂ ಕಾಯಂ ಬರುತ್ತೆ ಮೇಡಮ್ ಅವ್ರೆ, ಕಾಯಂ ಬರುತ್ತೆ.
ಎರಡರಲ್ಲಿ ಕಾಯಂ ಬರುತ್ತೆ.
ಮೂರಲ್ಲಿ ಬರ್ಲದ್ರು ಎರಡಂತೂ ಪಕ್ಕ ಬರುತ್ತೆ ಮೇಡಮ್.
ಹಾ, ಪಕ್ಕ ಬರುತ್ತೆ. ಅಂದ್ರೆ ಎಲ್ಲ ಒಂದೇ ಸಮಕ್ಕೆ ಬಂದಿದೆ ಅಲ್ವಾ ಸರ್?
ಒಂದೊಂದು ಕಡ್ಡಿಲಿ
ಯೋ ಎಷ್ಟು ಎಷ್ಟು ಅಡಿ ಬೀಳುತ್ತೆ ನೋಡಿ ಮೇಡಮ್ ರೇ, ಕಬ್ಬು ಬೆಳ್ದಂಗೆ ಐತಿ.
ಕಬ್ಬು ಬೆಳ್ದಂಗ ಆಗೈತೆ. ಅಬ್ಬ, ನೋಡಿದ್ರೆ ಖುಷಿ ಆಗುತ್ತೆ
ಕಬ್ಬು
ಹಾಂ
ಸರ್.
ಕಬ್ಬು ಕಬ್ಬು ಇದು ಜೋಳ ಅಲ್ಲ, ಕಬ್ಬು.
ನಾನು ಆ, ಜೋಳ ನಾನ್ ಸಾಮಾನ್ಯವಾಗಿ ಒಂದೇ ತೆನೆ ಚೆನ್ನಾಗ್ ಬಂದಿರೋ ನಾನು ನೋಡಿರೋದು.
ಹಾಂ ನೋಡ್ರಿ ಮೇಡಮ್ ಅವ್ರೆ, ನಾವೀಗ ಸುಳ್ಳು ಏನು ಹೇಳ್ತಲ್ಲ ನಿಮಗೆ.
ಹಾ, ಅಲ್ಲಿ ಹಾಕಿರೋದಕ್ಕೆ ಎಷ್ಟು ಚೆನ್ನಾಗ್ ಬಂದಿದೆ.
ಈಗ ನಾವು ಕೂಡ ಆದರೂ ನಂದು ತೆನೆ ಬಂತು ನೋಡಿ ಸರ್. ಎರಡು ಎರಡು ಮ ಉಪಯೋಗಿಸಿನಿ.
ಇದಕ್ಕೂ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ ಬಳಸಿ. ಇದು ಎಷ್ಟು ದಿನದ ಬೆಳೆ ಸರ್?
ಇದು ಎರಡೂವರೆ ತಿಂಗಳದೇ.
ಹಾಂ ಹಾಂ ಹಾಂ
ಅಂದರೆ ಇದು ಕೂಳೆ ಕ್ಯಾರೆಟಿಗೆ ಕೊಡಲ್ಲ, ಅದೇ ಹಾಕಿರೋ ಬೆಳೆ ಅದೇ ಹಾಕಿರೋ ಬೆಳೆ ನಾಲ್ಕು ವರ್ಷ ಬೆಳೆದ್ರು ಎರಡೆರಡು ತನಕಿದ್ದು
ಕಂಟಿನ್ಯೂಸ್ ಆಗಿ ನಾಲ್ಕು ವರ್ಷದಿಂದ ಬರೀ ಜೋಳನೇ ಹಾಕ್ತಾ ಇದ್ದೀರಾ ಇದರಲ್ಲಿ, ಬೇರೆ ಯಾವ ಬೆಳೆನೂ ಹಾಕಿಲ್ಲ.
ಬರೇ ಜೋಳನೇ ಹಾಕ್ತಿದ್ದೀನಿ ಇದಕ್ಕೆ, ಯಾವ ಬೆಳೆನೂ ಹಾಕಿಲ್ಲ, ಆದರೂ ಎರಡೆರಡು ತನಕಿರುತ್ತೆ.
ಹಾಂ, ಎರಡೆರಡು ಎರಡೆರಡ್ಕಿಂತನೇ ಬಂದಿದೆ.
ಹಾಂ, ಗೋಲ್ಡನ್ ಸಾಯಿಲ್ ಬಳಸೀನಿ ಸರ್.
ಹಾಂ, ಅದೇ ಸೇಮು ಇದಕ್ಕೂ
ಸೇಮ್ ಇದಕ್ಕೆ ಬಳಸೀನಿ ಸರ್ ನಾನು.
ನೋಡಿ.
ಮೇಡಮ್ ಅವರೇ, ಇದೇ ನಮ್ಮದು ಕ್ಯಾರೆಟು.
ಏ, ನೋಡ್ತಾ ಇದೀನಿ ಸರ್.
ಹಾಂ,
ಇದು ನಾಲ್ಕು ವರ್ಷದಿಂದ ಕಂಟಿನ್ಯೂಸ್ ಆಗಿ ಬೆಳೆದಿದ್ದಾರಂತೆ ಜೋಳ.
ಕಂಟಿನ್ಯೂಸ್ ಆಗಿ ಬೆಳೆದ್ದೀನಿ ಮೇಡಮ್ ನಾಲ್ಕು ವರ್ಷದಿಂದ ಜೋಳ.
ಹ್ಮ್ ಹ್ಮ್.
ಆದರೂ ನಾವು ಗೋಲ್ಡನ್ ಉಪಯೋಗಿಸೋದಕ್ಕೆ ಆ ಮಟ್ಟಕ್ಕೆ ಬಂತೆ.